ನಮಸ್ಕಾರ ಎಲ್ಲರಿಗೂ, Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಮಾವಿನ shrikhand ಹಾಗೂ ಅಥವಾ ಅಮ್ರಖಂಡ್ ಮಾಡ್ತಾಯಿದ್ವಿ. ತುಂಬ ಸುಲಭವಾಗಿ ಬೇಗನೆ ಮಾಡ್ಬೋದು. ಈಗ ಮಾವಿನ ಹಣ್ಣಿನ ಸೀಸನ್ ಕೂಡ ಆಗಿದೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಇದು ಮಾವಿನ ಹಣ್ಣು ಪ್ಯೂರಿ, ಸಕ್ಕರೆ ಪೌಡ್ರು, ಜಾಕಾಯಿ ಪೌಡ್ರು, ಏಲಕ್ಕಿ ಪೌಡ್ರು, ಗೋಡಂಬಿ, ಬಾದಾಮಿ ಹಾಗೂ ಪಿಸ್ತದ ಸಣ್ಣಗೆ ಹೆಚ್ಕೊಂಡಿರೋಂಥದ್ದು, ಗಟ್ಟಿ ಮೊಸರು. ಇದಕ್ಕಿಷ್ಟೇ ಬೇಕಾಗಿರೋದು. ಸಕ್ಕರೆ ಇಲ್ದಾಗ ಕೂಡ ಮಾಡ್ಕೋಬೋದು ಶುಗರ್ ಇರೋರು. ಈಗ ಒಂದು ಬೌಲ್ಗೆ ಮ್ಯಾಂಗೋ ಪ್ಯೂರಿನ ಹಾಕ್ಕೊಳ್ಳೋಣ. ಏಲಕ್ಕಿ ಸ್ವಲ್ಪ ಅದು ಸಾಕು, ಒಂದು ಚಿಟಿಕೆ. ಇದು ಜಾಕಾಯಿ ಪೌಡ್ರು. ಈಗ ಏಲಕ್ಕಿ ಹಾಕ್ಕೊಳ್ಳೋಣ. ಏಲಕ್ಕಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ. ಗಟ್ಟಿ ಮೊಸರು ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಶುಗರ್ ಪೌಡ್ರ್ ಹಾಕ್ಕೊಳ್ಳೋಣ, ಸ್ವಲ್ಪ ಅದು ಸಾಕು. ಮ್ಯಾಂಗೋಲೇ ಸಿಹಿ ಇರುತ್ತೆ. ಶುಗರ್ ಹಾಕ್ಕೊಳ್ದಿರೋ ಕೂಡ ಶುಗರ್ ಇರೋರು ಈ ರೆಸಿಪಿನ ಮಾಡ್ಕೋಬೋದು. Mango natural sweet. ಈಗ ಡ್ರೈ ಫ್ರೂಟ್ ಹಾಕಿ ಮಿಕ್ಸ್ ಮಾಡೋಣ. ಈಗ ಒಂದು ಬಟ್ಲಿಗೆ ಅದು ಹಾಕ್ಕೊಂಡಿದ್ದೆ shrikhand, ಅದ್ರ ಮೇಲೆ ಮ್ಯಾಂಗೋ ಪ್ಯೂರಿ ಹಾಕ್ಕೊಳ್ಳೋಣ. ಸುತ್ತಲೂ ಡ್ರೈ ಫ್ರೂಟಿಂದ ಡೆಕೋರೇಷನ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸುಲಭವಾಗಿ ಬೇಗನೆ ಆಗುತ್ತದೆ ಇದು. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರಾಗಿದೆ, ಬೊಂಬಾಟಾಗಿದೆ. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ತುಂಬ ಹೆಮ್ಮೆಯಾಗಿ ಡಿಲಿಷಿಯಸ್ ಆಗಿ ಕೂಡ ಇರುತ್ತದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತದೆ ಈ ಅಮ್ರಖಂಡ್ ಅಥವಾ ಆಮ್ shrikhand ಒಂದು ನ್ಯೂ ರೆಸಿಪಿ ಕೂಡ ಆಗಿದೆ, ತುಂಬ ಚೆನ್ನಾಗಿದೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.